ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ chicken pulao. ಒಂದು ಕೆ ಜಿ ಅಷ್ಟು chicken pulao ಮಾಡ್ತಾಯಿದ್ದೀನಿ. ಅಂದರೆ ಒಂದು ಕೆ ಜಿ ಅಕ್ಕಿ, ಒಂದು ಕೆ ಜಿ ಚಿಕನ್ ಹಾಕಿ chicken pulao ಮಾಡ್ತಾಯಿದ್ದೀನಿ. ಜಾಸ್ತಿ ಮಸಾಲ ಇಲ್ಲದೆ ತುಂಬ ಚೆನ್ನಾಗಿ ಮಾಡ್ಬೋದು ಪಲಾವ್ನ, chicken pulao. Chicken pulao ಮಾಡೋದಕ್ಕೆ ಮೊದಲಿಗೆ ನಾನು ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಯಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಅಂದರೆ ಒಂದು ಕೆ ಜಿ ಅಕ್ಕಿಗೆ ಒಂದು ಕಾಲು ಲೀಟ್ರ್ ಎಣ್ಣೆ ಮತ್ತು ಒಂದು ನೂರೈವತ್ತು ಗ್ರಾಮಷ್ಟು ತುಪ್ಪ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಮೀಡಿಯಮ್ ಸೈಜ್ ಎರಡು ಅಥವಾ ದಪ್ಪ ದೊಡ್ಡ ಇದ್ದರೆ ಒಂದು ಈರುಳ್ಳಿ ಹಾಕಿ, ಮತ್ತು ಒಂದು ದೊಡ್ಡ ಟೊಮೆಟೊ ಹಾಕಿದ್ದೀನಿ. ಇದು ತುಂಬ ಬಾಡಿಸೋದು ಬೇಡ, ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಇಷ್ಟಾದಮೇಲೆ ನಾನು ಚಿಕನ್ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಅರಿಶಿನ ಹಾಕಿ ಮೂರಿಂದ ನಾಲ್ಕು ಸಲ ಚೆನ್ನಾಗಿ ತೊಳೆದಿದ್ದೀನಿ. ಒಂದು ಕೆ ಜಿ ಚಿಕನ್ನ ಹಾಕಿದ್ದೀನಿ. ಚಿಕನ್ ಹಾಕಿ ಚೆನ್ನಾಗಿ ಒಗ್ಗರಣೆ ಜೊತೆ ಫ್ರೈ ಮಾಡ್ತೀನಿ. ಒಂದು ಐದು ನಿಮಿಷ ಫ್ರೈ ಮಾಡಬೇಕಾಗುತ್ತೆ. ಹೈ ಫ್ಲೇಮ್ ಇಟ್ಬಿಟ್ಟು ಸ್ಟವ್ನ ಹೈ ಫ್ಲೇಮ್ ಇಟ್ಟು ಚಿಕನ್ನ ಒಂದು ಐದು ನಿಮಿಷ ಫ್ರೈ ಮಾಡಬೇಕು. ನೋಡಿ, ನಾನು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಚಿಕನ್ ಫ್ರೈ ಮಾಡಿ ಆದಮೇಲೆ ಇದು ನೋಡಿ, ಚಕ್ಕೆ, ಲವಂಗ, ಏಲಕ್ಕಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಕೆ ಜಿ ಅಕ್ಕಿಗೆ ಅರಿಶಿನ ಪುಡಿ ಹಾಕಿದ್ದೀನಿ ಮತ್ತು ಉಪ್ಪು ಕೂಡ ಹಾಕಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ತೀನಿ. ಒಂದೆರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಒಂದು ಕೆ ಜಿ ಅಕ್ಕಿಗೆ ಒಂದು ನಾಲ್ಕು ಇಂಚಷ್ಟು ಚಕ್ಕೆ, ಇಪ್ಪತ್ತು ಏಲಕ್ಕಿ, ಇಪ್ಪತ್ತು ಲವಂಗ ಇದಿಷ್ಟನ್ನು ನಾನು ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ. ಇದು ಸರಿಯಾದ ಅಳತೆ. ಈಗ ಇಷ್ಟಾದಮೇಲೆ ನಾನು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಚಿಕನ್ ಬೇಯೋ ಅಷ್ಟು ಮಾತ್ರ ನೀರು ಹಾಕಿದ್ದೀನಿ. ಚಿಕನ್ನ ಅರ್ಧದಷ್ಟು ಬೇಯಿಸ್ಕೋಬೇಕು. ನಾನೀಗ ಮುಚ್ಚಳ ಮುಚ್ಚಿ ಚಿಕನ್ ಬೇಯೋದಕ್ಕೆ ಬಿಡ್ತೀನಿ. ಒಂದು ಅರ್ಧದಷ್ಟು ಬೆಂದರೆ ಸಾಕು. ನೋಡಿ, ಚಿಕನ್ನು ಬೆಂದಿದೆಯಾ ಅಂತ ನಾನು ನೋಡ್ತೀನಿ.
ಚಿಕನ್ ಬೆಂದಿದೆ, ಒಂದು ಅರ್ಧದಷ್ಟು ಬೇಯಿಸಿದ್ದೀನಿ, ತುಂಬ ಬೇಯಿಸಿಲ್ಲ. ಮತ್ತು ಅಕ್ಕಿ ಅಕ್ಕಿ ಹಾಕ್ತೀವಲ್ಲ, ಅಕ್ಕಿ ಹಾಕಿದಾಗ ಅಕ್ಕಿ ಜೊತೇಲಿ ಕೂಡ ಬೇಯುತ್ತೆ. ಈಗ ನಾವು ಅಕ್ಕಿ ಎಷ್ಟು ತೊಗೊಂಡಿದ್ದೀವಿ ಅದರ ಎರಡರಷ್ಟು ನೀರು ನಾನು ಹಾಕ್ತಾಯಿದ್ದೀನಿ. ಒಂದು ಕೆ ಜಿ ಅಕ್ಕಿನ ಅಳತೆ ಮಾಡ್ಕೊಂಡ್ಬಿಟ್ಟು ದೊಡ್ಡ ಗ್ಲಾಸಲ್ಲಿ ಅಥವಾ ಯಾವುದ್ರಲ್ಲಾದ್ರು ಅಳತೆ ಮಾಡ್ಕೊಂಡ್ಬಿಟ್ಟು ಅದರ ಎರಡರಷ್ಟು ನೀರು ಹಾಕಬೇಕು. ಇದು ನೋಡಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ನಾನು ಗ್ರೈಂಡ್ ಮಾಡಿಟ್ಟಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಉಂಡೆ, ಒಂದು ದೊಡ್ಡ ಉಂಡೆ ಬೆಳ್ಳುಳ್ಳಿ, ಒಂದು ಮೂರು ನಾಲ್ಕು ಇಂಚಷ್ಟು ಹಸಿ ಶುಂಠಿ, ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಮತ್ತು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಇದಿಷ್ಟನ್ನು ನಾನು ಗ್ರೈಂಡ್ ಮಾಡಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮೊದಲು ಚಿಕನ್ ಬೇಯೋದಕ್ಕೂ ಉಪ್ಪು ಹಾಕಿದ್ದೆ, ಈಗ ಮತ್ತೆ ಉಪ್ಪು ಹಾಕಿದ್ದೀನಿ. ನೋಡಿಕೊಂಡು ಉಪ್ಪು ಹಾಕಬೇಕಾಗತ್ತೆ. ಈಗ ಈ ನೀ ಈ ನೀರನ್ನು ಚೆನ್ನಾಗಿ ಕುದಿ ಬರೋದಕ್ಕೆ ಮುಚ್ಚಳ ಮುಚ್ಚಿ ಬಿಟ್ಟಿದ್ದೀನಿ. ನೋಡಿ, ಚೆನ್ನಾಗಿ ನೀರು ಕುದೀತಾ ಇದೆ. ಈಗ ಕುದೀತಾ ಇರುವಾಗ ಒಂದು ಸಲ ಉಪ್ಪು ಸರಿ ಇದೆಯಾ ಅಂತ ಟೇಸ್ಟ್ ನೋಡಬೇಕು. ನೋಡಿ, ಉಪ್ಪು ಸರಿ ಇದೆಯಾ ಅಂತ ನಾನು ಅಂತ ನಾನು ಈ ಟೈಮಲ್ಲಿ ರುಚಿ ನೋಡಿದ್ರೆ ಗೊತ್ತಾಗುತ್ತೆ ಉಪ್ಪು ಕಮ್ಮಿ ಇತ್ತು ಅಂತ. ಮತ್ತು ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇದು ನೋಡಿ, ಜೀರಾ ರೈಸ್ ಚೆನ್ನಾಗಿ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಕುದೀತಾ ಇರೋ ನೀರಿಗೆ ಹಾಕಿದ್ದೀನಿ. ಇಷ್ಟೇ ಮಸಾಲ ಇದಕ್ಕೆ, ತುಂಬ ಚೆನ್ನಾಗಾಗತ್ತೆ. ನೀವು ಬೇಕಿದ್ರೆ ಎಣ್ಣೆ, ತುಪ್ಪ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೂ ಹಾಕ್ಕೋಬೋದು. ತುಂಬ ಚೆನ್ನಾಗಾಗತ್ತೆ, ಸಿಂಪಲ್ಲಾಗಿ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಈ ರೀತಿ ಮಾಡಿ ನೋಡಿ, ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ ಚಿಕನ್ ಪಲಾವ್. ಈಗ ನೋಡಿ, ಅಕ್ಕಿ ಹಾಕಿದ್ಮೇಲೆ ಈ ರೀತಿ ಚೆನ್ನಾಗಿ ಕುದೀತಾ ಇದೆ. ಮಧ್ಯ ಮಧ್ಯದಲ್ಲಿ ಮುಚ್ಚಳ ತೆಗೆದು ಕೈ ಆಡಿಸ್ಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಈಗ ನೋಡಿ, ಇಷ್ಟ ಆಗಿದೆ. ಈ ಹದಕ್ಕೆ ಬಂದಮೇಲೆ ಮುಚ್ಚಳ ಮುಚ್ಚಿ ಫುಲ್ಲು ಸ್ಟವ್ನ ಕಮ್ಮಿ ಮಾಡಬೇಕು. ಫುಲ್ಲು ಸ್ಟವ್ ಸಿಮ್ಮಲ್ಲಿಟ್ಟು ಬೇಯೋದಕ್ಕೆ ಬಿಡಬೇಕು. ಆಗಾಗ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ರೆ ಒಳ್ಳೆಯದು, ಇಲ್ಲಾಂದರೆ ಕೆಳಗೆ ತಳ ಹಿಡಿಯುತ್ತೆ.
ನೋಡಿ, ಈ ಈ ಹದಕ್ಕೆ ಬಂದಮೇಲೆ ಮತ್ತೊಂದು ಎರಡು ನಿಮಿಷ ಸ್ಟವ್ನ ಫುಲ್ಲು ಕಮ್ಮಿ ಮಾಡಿಬಿಟ್ಬಿಟ್ರೆ ಸಾಕು. ಅಕ್ಕಿ ಚೆನ್ನಾಗಿ ಬೆಂದು ಪಲಾವ್ ರೆಡಿ ಆಗುತ್ತೆ. ನೋಡಿ, ಪಲಾವ್ ಚಿಕನ್ ಪುಲಾವ್ ಸೂಪರಾಗಿ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿ ಒಂದು ಐದು ನಿಮಿಷ ಬಿಟ್ಟುಬಿಡಿ, ಮುಟ್ಟದೇನೆ. ಸಿಮ್ಮಲ್ಲಿಟ್ಟು ಎರಡು ನಿಮಿಷ ಆದಮೇಲೆ ಸ್ಟವ್ ಆಫ್ ಮಾಡಿ ಒಂದು ಐದು ನಿಮಿಷ ಬಿಟ್ಬಿಡಿ, ಅವೆಲ್ಲ ಸರಿಯಾಗಿ ಬೆಂದಿರುತ್ತೆ. ನೋಡಿ, ಸೂಪರಾಗಿ ಚಿಕನ್ ಪುಲಾವ್ ರೆಡಿ ಇದೆ. ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ. ಈ ರೀತಿ ಒಂದು ಸಲ ಮಾಡಿ ನೋಡಿ, ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.